ರೀ, ಇವು ಟ್ಯಾಬ್ಲೆಟ್ ಎದ್ರು ಗ್ಯಾಸ್ ಮೇಲಿದ್ದು.
ಇವ ಗ್ಯಾಸ್ಟ್ರಿಕ್ ಇವು.
ಅದಕ್ಕೆ ನಮ್ಮ ಮನ್ಯಾಗ ಜಲ್ದಿ ಜಲ್ದಿ ಗ್ಯಾಸ್ ಕಲಸ್ ಹತ್ತದಾಗ್ಯದ.
ಯಾವ ಇವೆಲ್ಲ ರತಿ? ನೀ ಹುಡುಗಿಯರು ಇಷ್ಟ ಚಂದ ಮೇಕಪ್ ಯಾಕೆ ಮಾಡ್ಕೊಂತೀರಿ?
ಹುಡುಗರ್ನ ಸತ್ಯನಾಶ ಮಾಡಕ್.
ಮಲೇಶಣ್ಣ, ಇದು 500 ನೋಟು ಡೂಪ್ಲಿಕೇಟ್ ಒರಿಜಿನಲ್ ನೋಡು.
और अभी तो रुको, क्लाइमैक्स अभी बाकी है।
नहीं नहीं नहीं, नहीं सारुण के यहाँ कुछ तो गड़बड़ है।
ಹರ್ಷ, ನೀ ಕೊಟ್ಟಿದ್ದ 500 ರೂಪಾಯಿ ಒರಿಜಿನಲ್ ಅದಪ್ಪ.
ಮಲೇಶಣ್ಣ, ನಿನ್ನೆ ಎಂಗೇಜ್ಮೆಂಟ್ ಇತ್ತಲ್ಲ, ಈ ಪ್ಯಾಂಟ್ ನಾನು ಹಾಕೊಂಡು ಹೋಯ್ದ್ನಲ್ಲ, ನಿನ್ ಪ್ಯಾಂಟ್ ನಿಂದ ಹೋದ 500 ರೂಪಾಯಿ. ಯಾಕೋ ಮಲೇಶ, ಇಂತ ಬರೀ ಗಾಯ ಆಗೈತಿ? ಏನ್ ಗಾಡಿ ಮೇಲೆ ಬಿದ್ದೇನ?
ನಾ ಯಾ ಗಾಡಿ ಮ್ಯಾಗ ಬೀಳತ್ನೋ, ನನಗೇನ ಗಾಡಿ ಓಡ್ಸಕ್ ಬರ್ತದ ಏನ?
ಗಾಡಿ ಮೇಲೆ ಬಿದ್ದಿಲ್ಲ ಅಂದ್ರ ಈ ನಮ್ಮನೆ ಗಾಯ ಹೆಂಗಾತು?
ಹರ್ಷ, ಮುಂಜಾನೆ ಹೋಟ್ಲಕ್ಕ ಚಾ ಕುಡಿಯಕ್ ಹೋಗಿದ್ದೆ. ಚಾವ್ ಕೇಳಿದ್ನಪ್ಪ, ಚಾವ್ ಇಲ್ಲ ಅಂದ್ಲು. ಹಾಲಾದ ಕೊಡ್ಲ ಅಂತ ಕೇಳಿದ್ಲು.
ಅದ್ರಾಗ ಏನ್ ತಪ್ಪೈತಿ?
ಕೊಡ್ರಿ ಅಂದೆ. ಹಾಲ್ ತಂದು ಕೊಟ್ಲು. ಅಕ್ಕೋರ್ಯ, ಸ್ವಲ್ಪ ಸೆರಗ ಎತ್ರಿ, ಹಾಲು ಕುಡಿತೀನಿ ಅಂದೆ. ಅದಕ್ಕೆ ಹುಚ್ಚು ನಾಯಿ ಹೊಡ್ದಾಗ ಹೊಡಲ್ಲ ಹರ್ಷ.
ಆಕೆ ಅದಲ್ಲ ಸುಮ್ನ ಬಿಟ್ಟಾಳ. ಅಲ್ಲೋ ಮಾರೆ, ಸರಿಯಾಗಿ ಹಾಲು ಕುಡಿತೀನಿ ಅಂತಾರ ಯಾರ? ನಿನ್ನ ನೋಡ ನುಗ್ಗ ಹಾಕ್ತಿದ್ರ ನಿನ್ನ ಬೇಸಾಗ.
ಹಂಗಲ್ಲ ಹರ್ಷ, ನಾ ಹೇಳ್ದ ನನ್ನ ಮಾತು ಕೇಳ.
ಏನಾತ್ ಹೇಳು ಮಾರೇ.
ಹರ್ಷ, ಹಾಲಿನ ಕಪ್ಪು ತಂದು ನನ್ನ ಮುಂದಿಟ್ಟಿದ್ಲು. ಒಳ್ಳಟ್ನಾಗ ಹಾಲಿನ ಕಪ್ಪಿನಾಗ ಆಕಿನ ಸೆರಗ ಬಿದ್ದಿತ್ತು. ತಂಗಿ ತಂಗಿ, ಒಂದು ಗುಡ್ ನ್ಯೂಸ್ ಅದ, ಒಂದು ಬ್ಯಾಡ್ ನ್ಯೂಸ್ ಅದ. ಫಸ್ಟ್ ಯಾವ್ದು ಹೇಳಿ?
ಗುಡ್ ನ್ಯೂಸ್ ಹೇಳು.
ಈ ಸಾರಿ ನಿನ್ ಬರ್ತ್ಡೇಗ ಐಫೋನ್ 15 ಪ್ರೋ ಕೊಡಿಸ್ತೀನಿ.
ಅಯ್ಯ, ಅಣ್ಣ, ನನ್ ಮುದ್ದು ಅಣ್ಣ ನೀನು. ಬ್ಯಾಡ್ ನ್ಯೂಸ್ ಏನು?
ಈಗ ಹೇಳಿದ್ನಲ್ಲ ಫಸ್ಟ್, ಅದು ಸುಳ್ಳಾದ.
ಅಣ್ಣ, ಇಂಥದ್ದೇ ಮಾಡಕ್ ಬರ್ತ.
ಬಿಡಮ್ಮ, ಇರ್ಲಿ ಬಿಡಮ್ಮ, ಇರ್ಲಿ ಬಿಡಮ್ಮ, ಇರ್ಲಿ ಬಿಡು.
ಅವನ್ ಪರವಾಗಿ ನೀ ಅಡ್ಡ ಬರ್ತಿ, ನಿನ್ಗ ಬೀಳ್ತೈತೆ ಹೆಟ್ಟ.
ಹೋಯ್ತಾ ಡಮಾರ, ಒಂದು ಸ್ಪೀಕರ್ ಔಟಾ, ಕಿವಿ ಗಿರ್ರ ಅಂತ ಗಿರ್ಗಿಟ್ಲಿ ತಿರುಗ್ತಾ ಇರ್ಬೇಕಲ್ಲ.
ಹಲೋ.
ಹಾ, ಹಲೋ ಮಲ್ಲೇಶ್, ಎಲ್ಲಿದೆ?
ಏ, ಬೆಂಗಳೂರಿಂದ ಈಗ ಬಂದೆಪ್ಪ, ಬಸ್ ಮಿಸ್ ಆಯ್ತು. ಯಾವ ಬಸ್ ಸಿಗ್ಲಿಲ್ಲ, ಅದಕ್ಕೆ ರಂಜಿತಾ ಪ್ಯಾಲೇಸ್ನಾಗ ಲಾಡ್ಜ್ ಮಾಡ್ಕೊಂಡಿನಿ.
ರಂಜಿತ ಲಾಡ್ಜ್?
ಹಾ.
ನಾನು ಇಲ್ಲೇ ಇದ್ದೀನಲ್ಲ.
ಎಲ್ಲಿದ್ದಿ ನೀನು?
ಸ್ವಲ್ಪ ತಿರುಗಿ ನೋಡ.
ಹಲೋ.
ಹಲೋ.
ಟ್ರಿಪ್ ಹೊಂಟಿವಿ, ಬರ್ತೆ?
ಹಾ, ಏನ ಹುಡುಗಿಯರ್ ಬರ್ತಾರಲ್ಲ?
ಹಾ, ತಡಿ, ಈ ರೆಕಾರ್ಡಿಂಗ್ ನಿಮ್ ಹುಡುಗಿ ಕಳಿಸ್ತೀನಿ.
ಏ ಹಂಗಲ್ಲ ಮರಯ, ಹುಡುಗರ ಜೊತೆಗೆ ಹೋದ್ರ ನಮ್ಮ ಹುಡುಗಿ ಬೇಜಾರ್ ಮಾಡ್ಕೊಂತಾಳ. ಅದಕ್ಕೆ ಹುಡುಗಿಯರ್ ಬಂದ್ರ ನಾನ್ ಬರೋದಿಲ್ಲ ಅಂದೆ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಅಣ್ಣ, ಜಾಗ ಆದಣ?
ಜಾಗ ಇತ್ತು, ನಮ್ ತಾತ ಕುಡ್ದು ಕುಡ್ದು ಮಾರ್ಕೆಂತಿಂದನ.
My God.